ಚಾಂಪಿಯನ್ಸ್ ಟ್ರೋಫಿ ಫೀವರ್ ಶುರುವಾಗಿದೆ. ಇಂಡಿಯಾ ಪಾಕಿಸ್ತಾನ ಜೊತೆಗಿನ ಮೊದಲ ಮ್ಯಾಚ್ಗೆ ಇದೊಂದು ಮ್ಯಾಚ್ ಆಗಿಲ್ಲ, ಒಂಥರ ಯುದ್ಧ ವಾರ್ ರೀತಿಯಲ್ಲಿ ಬಿಂಬಿತ ಆಗ್ತಾ ಇರುವಂಥದ್ದು. ಹಾಗಾಗಿ ಕ್ರಿಕೆಟ್ ಫ್ಯಾನ್ಸಲ್ಲೂ ಕೂಡ ಸಾಕಷ್ಟು ಕ್ರೇಜ್ ಶುರುವಾಗಿದೆ. ನಮ್ಮ ಜೊತೆ ಒಂದು ಕ್ರಿಕೆಟ್ ಆಡುವ ಟೀಮ್ ಇದೆ. ಯಾವ ಥರ ಕಾಯ್ತಾ ಇದ್ದೀರಿ ಈ ಒಂದು ಬಿಗ್ ಮ್ಯಾಚ್ಗೆ?
ಕ್ರಿಕೆಟ್ ಅಂದರೆ ನಮಗೆಲ್ಲ ಒಂಥರ ಹಬ್ಬ ಥರನೇ. ಅದರಲ್ಲೂ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂದರೆ ಒಂಥರ ಮಹಾಕುಂಭ ಥರನೇ ಅಂತ ಅನಿಸ್ತಾ ಇದೆ ನಮಗೆ.
ಯಾಕೆ ಆ ಥರ, ಯಾಕೆ ಅಷ್ಟು ಕ್ರೇಜ್ ಇಂಡಿಯಾ ಪಾಕಿಸ್ತಾನ ಅಂದ್ರೆ?
ಅಂದರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂದರೆ ಎಲ್ಲರೂ ಕಾತರದಿಂದ ಕಾಯ್ತಾ ಇರ್ತಾರೆ. ಅದೊಂದು 2017ರಲ್ಲಿ ನಾವು ಸೋತಿದ್ದೇವೆ, ಅದರ ಸೇಡನ್ನು ತೀರ್ಸ್ಕೋಬೇಕು ಅಂತೇಳಿ ಹೇಳಿಬಿಟ್ಟು ನಾವು ತುಂಬ ಕಾತುರದಿಂದನೇ ಕಾಯ್ತಾ ಇದ್ದೇವೆ. ಅದಕ್ಕೋಸ್ಕರ ಈ ಮ್ಯಾಚನ್ನು ನಾವು ಪ್ರತಿ ಬಾಲನ್ನು ನೋಡಬೇಕಂತ ಆಸೆ ಪಡ್ತಾ ಇದ್ದೇನೆ.
ಯಾವ ಥರ ಈ ಟೀಮ್ ಹೇಗಿದೆ?
ಟೀಮ್ ತುಂಬ ಕಾಂಪೋಸಿಷನ್ ಚೆನ್ನಾಗಿದೆ. ಮಿಡ್ಲ್ ಆರ್ಡ್ರಲ್ಲಿ ತುಂಬ ಆಲ್ರೌಂಡರ್ಸ್ ಈ ಸಲ ಇಟ್ಕೊಂಡಿದ್ದಾರೆ. ಲೆಫ್ಟ್ ಆರ್ಮ್ ಸ್ಪಿನ್ನರ್ಸ್ ಯಾರಿದ್ದಾರೆ ಅವರು ಕೂಡ ತುಂಬ ಲೆಫ್ಟ್ ಆರ್ಮ್ ಬ್ಯಾಟಿಂಗ್ ಮಾಡ್ಕೊಂಡು ಆಲ್ರೌಂಡರ್ ಕೂಡ ಇದ್ದಾರೆ. 8 ಡೌನ್ ತನಕ ಬ್ಯಾಟಿಂಗ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಫಸ್ಟ್ ಮ್ಯಾಚನ್ನು ಸೋತಿರುವಂಥ ಪಾಕಿಸ್ತಾನಕ್ಕೆ ತುಂಬ ಪ್ರೆಷರ್ ಕೂಡ ಇದೆ. ಅದರ ಅಡ್ವಾಂಟೇಜನ್ನು ತಗೊಂಡು ಇಂಡಿಯಾ ವಿನ್ ಆಗುತ್ತೆ. ಗೆದ್ದಾಗಿದೆ, ಆಚರಣೆ ಮಾತ್ರ ಬಾಕಿ ಇದೆ ಅಂತ ಕಾಣ್ತಾ ಇದೆ.
ನಿಮ್ಮ ಹೆಸರು?
ಇದು ಈಗ ನಮಗೆ ಇಂಡಿಯಾ ಪಾಕಿಸ್ತಾನ ಅಂದರೆ ಒಂದು ಯುದ್ಧ, ನಮಗೀಗ ನಾಲ್ಕನೇ ಐದನೇ ಯುದ್ಧ ಥರ ಆಗಿದೆ. ಈಗ ನಾವು ಎಲ್ಲ ಆತುರತೆಯಿಂದ ಒಂದು ವೇಟ್ ಮಾಡ್ತಾ ಇದ್ದೀವಿ. ಅದು ಒಂದು ನಮಗೆ ವಿರಾಟ್ ಕೊಹ್ಲಿದು ಒಂದು ಬ್ಯಾಟಿಂಗ್, ಅದು ರಕ್ಕಸ ಥರ ಅವರು ಮಾಡೋದು, ಅದೆಲ್ಲ ಬರಬೇಕು ಅವ್ರದ್ದು ಜೋಶಲ್ಲಿ.
ಹೊಡೆದ
ನಾವು ಅದು ವೇಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ಸ್ವಲ್ಪ ಕಮ್ಮಿ ಆಗ್ಲಿಲ್ವಾ ಕೊಹ್ಲಿ ಜೋಶು? ನಾಳೆ ನಾಳೆ ತೋರಿಸ್ತಾರೆ, ಈ ಮ್ಯಾಚಲ್ಲಿ ತೋರಿಸ್ತಾರೆ, ಈ ಮ್ಯಾಚಲ್ಲಿ.
ಇಲ್ಲ ಇಲ್ಲ, ಈ ಮ್ಯಾಚಲ್ಲಿ 100% ಉಂಟು. ಈ ಮ್ಯಾಚಲ್ಲಿ ಇವತ್ತು ಅವರು ಅವ್ರದ್ದು ಒರಿಜಿನಲ್ ರೂಪ ತೋರಿಸ್ತಾರೆ ಅಷ್ಟೇ. ಅದಕ್ಕೆ ಅವ್ರು ಮಾರಿ ಹಬ್ಬ ಉಂಟು ಅವ್ರಿಗೆ, ಪಾಕಿಸ್ತಾನದವ್ರಿಗೆ ಮಾರಿ ಹಬ್ಬ ಉಂಟು.
ಮಾರಿ ಹಬ್ಬ ಉಂಟು. ಯಾರಿಗೆ?
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಹೇಗೆಂದರೆ ಅದೊಂದು ರೈವಲ್ರಿ ಥರ. ಸೊ ಇಂಡಿಯಾ ವಿನ್ ಆಗಲೇಬೇಕು at any cost, and we will support our best.
ಯಾರ ಮೇಲೆ ಜಾಸ್ತಿ ನಿರೀಕ್ಷೆ ಇಂಡಿಯಾದಲ್ಲಿ?
ವಿರಾಟ್ ಕೊಹ್ಲಿ. ಯಾಕಂದರೆ ಲಾಸ್ಟ್ ಟೈಮ್ ಇಂಡಿಯಾ ಮತ್ತು ಪಾಕಿಸ್ತಾನ್ ಮ್ಯಾಚ್ ಆಗುವಾಗ ವಿರಾಟ್ ಕೊಹ್ಲಿ ಅವರೇ ಆಡಿ ಗೆಲ್ಲಿಸಿದವರು.
ಗೆಲ್ಸಿದ್ರು.
So Virat Kohli maybe century ಹೊಡಿದ್ದಾರೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ.
ಈ ಥರ ಇಡೀ ದೇಶ ಒಂದು ಯುದ್ಧ ಮಾದರಿಯಲ್ಲಿ ನೋಡ್ತಿರ್ಬೇಕಾದ್ರೆ ಪ್ಲೇಯರ್ಸ್ಗೆ ಪ್ರೆಷರ್ ಅಂತ ಅನ್ಸೋದಿಲ್ವಾ? ಅವರ ರಿಯಲ್ ಗೇಮ್ ಆಡ್ಲಿಕ್ಕೆ ಕಷ್ಟ ಆಗೋದಿಲ್ವಾ ಅಂತ, ನೀವು ಬರೀ ಯುದ್ಧ ಥರ ಬಿಂಬಿಸ್ತಾ ಇದ್ರೆ ಅಂತ?
ಇಲ್ಲ, ಪ್ಲೇಯರ್ಸ್ ಥರ ಪ್ಲೇಯರ್ ಥರನೇ ಆಡ್ತಾರೆ, ಹಾಗಾಗಿ ವಿನ್ ಆಗ್ತಿದ್ದೇವೆ.
ಅವರವರ ಥರ ಆಡ್ತಾರೆ.
ಹೌದು, ಅವರು ರೈವಲ್ರಿ ಥರ ಆಡ್ತಿದ್ದಾರೆ, ಹಾಗಾಗಿ maybe they are losing.
ಅಂದ್ರೆ Cricket ಅಭಿಮಾನಿಗಳ ಅಭಿಪ್ರಾಯ ಮತ್ತು ಈಗಲೇ ಅವರು ಸಿದ್ಧತೆ ಮಾಡ್ಕೊಂಡಿದ್ದಾರೆ ಮ್ಯಾಚನ್ನು ನೋಡೋದಕ್ಕೆ. ಬಾಲ್ ಟು ಬಾಲ್ ಮ್ಯಾಚ್ ನೋಡ್ತೇವೆ ಮತ್ತು ಇದೊಂದು ಶತ್ರು ರಾಷ್ಟ್ರದ ಜೊತೆಗಿನ ಯುದ್ಧ ಅನ್ನೋದನ್ನು ನಾವು ಯಾವತ್ತು ಮನಸ್ಸಲ್ಲಿ ಇಟ್ಕೊಂಡೇ ಈ ಒಂದು ಮ್ಯಾಚನ್ನು ನೋಡೋದು ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.